ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಪೂಜಾ ಮಾತಾಡ್ತಾ ಇದ್ದೀನಿ. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ನಾನು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾ ಅಮ್ಮ ನನಗೆ ರಾತ್ರಿಯೇ ಸ್ವಲ್ಪ ಹೀಟು ಉಷ್ಣ ಅಂತ ಅಂದ್ಬಿಟ್ಟು ನನಗೆ ಹೆಸರುಬೇಳೆ ಪಾಯಸ ಮಾಡಿಕೊಟ್ಟಿದ್ರು. ಬೆಳಗ್ಗೆ ಖಾಲಿ ಹೊಟ್ಟೆಲೇ ಕುಡಿಯೋದ್ರಿಂದ ಮೈಗೆ ತಂಪು ಕೊಡುತ್ತೆ ಅಂದ್ಬಿಟ್ಟು ನಾನು ಅದಕ್ಕೆ ಒಂದು ಬೌಲೆಲ್ಲ ಹಾಕ್ಕೊಂಡು ಸ್ವಲ್ಪ ಖಾಲಿ ಹೊಟ್ಟೆಲೇ ಕುಡ್ಬಿಡೋಣ ಅಂತ ಕುಡಿತಾ ಇದ್ದೀನಿ. ಹಾಗೆ ನಾನು ರಾತ್ರಿ ಅಕ್ಕಿ ನೆನೆಸಿಟ್ಟಿದ್ದೆ, ಬೆಳಗ್ಗೆ ನೀರು ದೋಸೆ ಮಾಡೋಣ ಅಂತ ಅಂದ್ಬಿಟ್ಟು ಅಕ್ಕಿ ಕೂಡ ನೆಂದಿತ್ತು. ಹಾಗಾಗಿ ಮಿಕ್ಸಿ ಜಾರ್ಗೆ ಅಕ್ಕಿನ ಹಾಕ್ಕೊಂಡು ಸ್ವಲ್ಪನೇ ನೀರು ಹಾಕ್ಕೊಂಡು ರುಬ್ತಾಯಿದ್ದೀನಿ. ನುಣ್ಣಗೆ ರುಬ್ಕೋಬೇಕು, ತುಂಬ ಚೆನ್ನಾಗಿ ಬರುತ್ತೆ ನೀರು ದೋಸೆ ಮಾತ್ರ. ಹಾಗೆ ರಾತ್ರಿ ಸಾಂಬಾರಿತ್ತು, ಮೊಳಕೆ ಕಟ್ಟಿದ ಸಾಂಬಾರು, ಅದನ್ನೇ ಅಡ್ಜಸ್ಟ್ ಮಾಡಿದೆ. ಮತ್ತು ನಮ್ಮ ಯಜಮಾನ್ರು ನನಗೆ ರಾಗಿ ಅಂಬಲಿ ಮಾಡಿಕೊಡು ಅಂದರು. ಸೊ ಹಾಗಾಗಿ ಅವ್ರಿಗೆ ರಾಗಿ ಅಂಬಲಿ ಮಾಡಿಕೊಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಫಸ್ಟೇ ಅವ್ರಿಗೆ ರಾಗಿ ಅಂಬಲಿ ಮಾಡಿ ಇಡ್ತೀನಿ. ಇಟ್ಬಿಟ್ಟು ಆರಿದ ಮೇಲೆ ಮಜ್ಜಿಗೆ ಹಾಕ್ಬಿಟ್ಟು ಕಲಿಸ್ಬಿಡೋಣ ಅಂತ ಅಂದ್ಬಿಟ್ಟು, ಆರಬೇಕಲ್ವ, ಹಾಗಾಗಿ ಫಸ್ಟು ರಾಗಿ ಅಂಬಲಿ ಮಾಡಿ ಇಡ್ತಾಯಿದ್ದೀನಿ. ಆಮೇಲೆ ಮೊಸರು ಸ್ವಲ್ಪ ನೀರು ಹಾಕಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಹಾಕಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಿ ನಾನೇನು ಹಾಕ್ಕೊಳಕ್ಕೆ ಹೋಗಲ್ಲ, ಹಾಗೆ ಕೊಡ್ತೀನಿ. ಈ ಥರ ಮಾಡ್ಕೊಡೋದ್ರಿಂದ ಅವ್ರಿಗೆ ತುಂಬಾ ಒಳ್ಳೆಯದು. ಹೊರಗಡೆ ಕೆಲಸ ಮಾಡೋರಿಗಂತೂ ತುಂಬಾ ತಂಪು ನೀಡುತ್ತೆ. ರೆಡಿ ಆಯಿತು. ನಮ್ಮ ಯಜಮಾನ್ರಿಗೆ ಬೆಳಗ್ಗೆ ಟಿಫನಿಗೆ ರಾಗಿ ಅಂಬಲಿ ಮಾಡಿಕೊಟ್ಟಿದ್ದೆ. ಸೊ ಹಾಗಾಗಿ ರಾಗಿ ಅಂಬಲಿ ಕೂಡ ರೆಡಿಯಾಗಿದೆ. ತುಂಬ ಚೆನ್ನಾಗಿರುತ್ತೆ. ಈ ಬೇಸಿಗೆಗಾಲದಲ್ಲಂತೂ ಒಂದೊಂದು ಲೋಟ ಕುಡಿಯೋದ್ರಿಂದ ಎಲ್ಲರಿಗೂ ಹೆಲ್ತ್ ಹೆಲ್ಪ್ ಆಗುತ್ತೆ, ಮೈಯಲ್ಲಿರೋ ಉಷ್ಣ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ಒಂದು ಬೌಲ್ ಸಹ ಒಂದು ಬೌಲ್ಗೆ ಹಾಕ್ಬಿಟ್ಟು ಸರ್ವ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೊತಾ ಇದ್ದೀನಿ. ಸೊ ಆಯಿತು. ಮತ್ತು ನಾನು ನಾಳೆ ನಾಷ್ಟಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡಬೇಕಾದ್ರೆ ದೋಸೆಗೆ ನೆನೆ ಹಾಕೋಣ, ಸಾರಿ ಇಡ್ಲಿಗೆ ನೆನೆ ಹಾಕೋಣ ಅಂತ ಅಂದ್ಬಿಟ್ಟು ಡಿಪೋ ಅಕ್ಕಿನೂ ಕ್ಲೀನ್ ಮಾಡಿಕೊಂಡು ಉದ್ದಿನ ಬೇಳೆನೂ ಸಹ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಅದನ್ನು ತೊಳೆದ್ಬಿಟ್ಟು ಕ್ಲೀನಾಗಿ, ಯಾಕಂದರೆ ಡಿಪೋ ಅಕ್ಕಿ ತುಂಬ ಗಲೀಜಿರುತ್ತೆ, ಆದರೆ ಆ ಅಕ್ಕಿ ಹಾಕಿದ್ರೆ ಅಲ್ವಾ ಇಡ್ಲಿ ಚೆನ್ನಾಗಿ ಬರೋದು ಅಂದ್ಬಿಟ್ಟು ಕ್ಲೀನಾಗಿ ತೊಳೆದು ಇಟ್ಟಿದ್ದೀನಿ. ಹಾಗೆ ನಾಳೆ ನಾಷ್ಟಕ್ಕೆಲ್ಲ ಬೇಗನೆ ರೆಡಿ ಮಾಡ್ಕೊಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಎಲ್ಲ ತೊಳೆದಿಟ್ಟೆ. ಹಾಗೆ ನಮ್ಮ ಯಜಮಾನ್ರು ಸ್ವಲ್ಪ ಕ್ಲೀನ್ ಮಾಡಿಕೊಡ್ತೀನಿ ಅಂತ ಹೇಳಿದ್ರು. ಸೊ ಹಾಗಾಗಿ ಕ್ಲೀನ್ ಮಾಡಿಕೊಡ್ತಾರಲ್ಲ ಅಂದ್ಬಿಟ್ಟು ಬೇಗ ಬೇಗನೆ ಶೋಕೇಶೆಲ್ಲ ಕ್ಲೀನ್ ಮಾಡಿಸ್ಕೊಂಡೆ. ನನ್ನ ಕೈಲಂತೂ ಈಗ ಏನು ಮಾಡೋಕ್ಕಾಗೋದಿಲ್ಲ, ಸ್ವಲ್ಪ ಸುಸ್ತು ಜಾಸ್ತಿ ಈಗ, ಹಾಗಾಗಿ ನಾನೇನು ಮಾಡಿಲ್ಲ. ಹಾಗೆ ರಗ್ಗಳನ್ನ ಮಾತ್ರನೇ ಮಿಷಿನ್ಗೆ ಹಾಕ್ಕೊಂಡು ಮಿಷಿನಲ್ಲಿ ಒಗ್ದಾಕ್ಬಿಡೋಣ ಅಂದ್ಬಿಟ್ಟು ರಗ್ಗಳೆಲ್ಲ ಮಿಷಿನ್ಗೆ ಹಾಕ್ತಾಯಿದ್ದೀನಿ.
ಸರಿ ಅಂದ್ಬಿಟ್ಟು ಮಧ್ಯಾಹ್ನ ಅತ್ತೆ ಬಂದರು. ಅವರೂ ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೋತೀನಿ ನನಗೆ ಫ್ರೀ ಇದ್ದಾಗ ಅಂದ್ಬಿಟ್ಟು ಅವರು ಸ್ವಲ್ಪ ಕಿಚನ್ ಕ್ಲೀನ್ ಮಾಡಿಕೊಡ್ತಿದ್ದಾರೆ. ಎಲ್ಲ ಐಟಮ್ಮು ತೆಗೆದು ಹಬ್ಬಕ್ಕೆ ಎಲ್ಲ ಕ್ಲೀನ್ ಮಾಡಬೇಕಲ್ಲ, ಹಾಗಾಗಿ ಅವರೇ ಕ್ಲೀನ್ ಮಾಡಿಕೊಡ್ತೀನಿ ಅಂದರು. ಸೊ ಅದಕ್ಕೆ ಮತ್ತು ಮಧ್ಯಾಹ್ನ ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ದಂಟಿನ ಸೊಪ್ಪಿತ್ತು, ಹಾಗಾಗಿ ದಂಟಿನ ಸೊಪ್ಪು ಹಾಕಿಬಿಟ್ಟು ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಮತ್ತು ಒಣ ಹುರುಳಿಕಾಳು ಇದ್ದಿದ್ದದು ಒಣಗಿದ್ದಿದ್ದು, ಅದನ್ನು ಬೇಯಿಸ್ಬಿಟ್ಟು ಮಾಡೋಣ ಅಂತ ಅಂದ್ಬಿಟ್ಟು ಮಾಡಿದೆ. ತುಂಬ ಚೆನ್ನಾಗಿರುತ್ತೆ ಅದು ಸಾಂಬಾರು. ಬೇ ಇನ್ನೂ ಬೇಯಬೇಕಿತ್ತು, ಇನ್ನೊಂದು ಎರಡು ವಿಸಿಲ್ ಹಾಕೋಣ ಅಂದ್ಬಿಟ್ಟು ಮತ್ತೆ ಮುಚ್ಚಿಟ್ಟೆ. ಹಾಗೆ ಒಣಮೆಣ್ಸಿನ್ಕಾಯಿ ಮಾತ್ರನೇ ನಾನು ಫ್ರೈ ಮಾಡ್ಕೊಳ್ಳೋದು. ಬಸ್ಸಾರು ಬೆ ನಾನಾ ತಿರಿ ನಾನಾ ರೀತೀಲಿ ಮಾಡ್ತಾರೆ. ನಾನು ಒಣಮೆಣ್ಸಿನ್ಕಾಯಿ ಒಂದೇ ಹುರ್ಕೊಳ್ಳೋದು, ಇನ್ನೆಲ್ಲ ಹಾಗೆ ಟೊಮೆಟೊ ಒಂದು ಬೇಯಿಸ್ಕೊತೀನಿ ಅಷ್ಟೇ, ಇನ್ನೆಲ್ಲ ಹಾಗೆ ಹಾಕ್ಕೊಂಡು ರುಬ್ಕೊಂಬಿಡ್ತೀನಿ. ನೋಡಿ, ಒಂದು ಟೊಮೆಟೊ ಮಾತ್ರ ಬೇಯಿಸ್ಕೊಂಡಿದ್ದೆ, ಅದನ್ನು ಮಾತ್ರ ಹಾಕ್ಕೊತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು, ಮಾಮೂಲಿ ಮೆಣಸು, ಜೀರಿಗೆ ಎಲ್ಲ ಹಾಕ್ಕೊಂಡು ಹುಣ್ಸೆಹಣ್ಣು ನೆನೆಸಿಟ್ಟಿರ್ತೀನಲ್ಲ, ಆ ನೀರು ಸ್ವಲ್ಪ ಹುಣ್ಸೆಹಣ್ಣು ಹಾಕ್ಬಿಟ್ಟು ಅದು ಗ್ರೈಂಡ್ ಮಾಡ್ಕೊತೀನಿ. ಹಾಗೆ ಬೇಯಿಸಿರುವಂತಹ ಸೊಪ್ಪು ಮತ್ತು ಕಾಳು ಕೂಡ ಹಾಕ್ಕೊಂಡೆ. ಈಗ ರುಬ್ಕೊಂಡು ಬಂದುಬಿಟ್ಟು ಒಗ್ಗರಣೆ ಹಾಕ್ತಾಯಿದ್ದೀನಿ. ಮಡಿಕೆಯಲ್ಲಿ ನಾವು ಏನು ವಾರಕ್ಕೆ ಒಂದು ಎರಡು ಸಲ, ಒಂದು ಎರಡು ದಿವಸ ಇಲ್ಲ ಮೂರು ದಿವಸನಾದರೂ ಮಡಿಕೆ ಊಟ ತಿನ್ನೋದ್ರಿಂದ ತುಂಬ ಒಳ್ಳೆಯದು ಅಂತಾರೆ. ಹಾಗಾಗಿ ನಾನು ಅವಾಗವಾಗ ಯೂಸ್ ಮಾಡ್ತಾ ಇರ್ತೀನಿ. ಸಾಂಬಾರು ಅದರಲ್ಲೇ ಮಾಡ್ತೀನಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ ಅಂದ್ಬಿಟ್ಟು. ಸೊ ಬಸ್ಸಾರು ಕೂಡ ಹಾಗೆ ಮಡಿಕೆಯಲ್ಲೇ ಮಾಡಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ನಾನು ಸೊಪ್ಪು ಮತ್ತು ಕಾಳು ಬೇಯಿಸಿಟ್ಕೊಂಡಿದ್ನಲ್ಲ, ಅದು ಒಗ್ಗರಣೆ ಹಾಕ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಅದಕ್ಕೇನು ಜಾಸ್ತಿ ಏನು ಹಾಕಲ್ಲ, ಒಣಮೆಣ್ಸಿನ್ಕಾಯಿನೇ ಸ್ವಲ್ಪ ಒಗ್ಗರಣೆಗೆ ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಬೇಯಿಸಿರುವಂತಹ ಸೊಪ್ಪು ಕಾಳು ಹಾಕ್ಬಿಟ್ಟು ಲಾಸ್ಟಿಗೆ ತುರಿದಿಟ್ಕೊಂಡಿರುವಂಥ ಕಾಯಿ ತುರಿ ಹಾಕ್ಕೊಂಡು ಮಿಕ್ಸ್ ಮಾಡಿದ್ರೆ ಆಯಿತು, ಪಲ್ಯ ರೆಡಿಯಾಗುತ್ತೆ. ಹಾಗೆ ಸಾಂಬಾರು ಕೂಡ ತುಂಬಾ ಕುದಿ ಬರ್ತಾಯಿತ್ತು. ಸಾಂಬಾರು ಕೂಡ ತುಂಬ ಚೆನ್ನಾಗಿ ಆಗಿತ್ತು. ಚೆನ್ನಾಗಿ ಕುದಿಸೋಷ್ಟು ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ಹಾಗೆ ಅದಕ್ಕೆ ಬಸ್ಸಾರಿಗೆ ಮುದ್ದೆ ಕಾಂಬಿನೇಷನ್ ಚೆನ್ನಾಗಿರುತ್ತೆ ಅಂತ ಮಾಡಿದ್ವಿ. ಸಂಜೆ ಆಯಿತು. ನನ್ನ ಮಗಳು ಯಾವತ್ತೂ ಈ ಥರ ಕುತ್ಕೊಂಡು ಟೀ ಕುಡ್ದೋಳೆ ಅಲ್ಲ, ನನಗೆ ಕಾಫಿ ಬೇಕು ಕಾಫಿ ಬೇಕು ಅಂತ ಹಠ ಮಾಡಿ ಕಾಫಿ ಮಾಡಿಸ್ಕೊಂಡು ಕುಡಿತಿದ್ದಾಳೆ ನೋಡಿ. ಫಸ್ಟ್ ಟೈಮ್ ಅವಳು ಆ ಥರ ಕುತ್ಕೊಂಡು ಅವಳೇ ಆಗ ಅವಳೇ ಕುಡಿತಾ ಇರೋದು. ಹಾಗೆ ನನಗೆ ಸುಸ್ತಾಗ್ತಿದೆ, ನನಗೇನೋ ಮಾಡಿಕೊಡು ಅಂದಿದ್ದಕ್ಕೆ ನಮ್ಮ ಅತ್ತೆ ನೋಡಿ ಉಪ್ಪಿಟ್ಟು ಮಾಡಿಕೊಟ್ಟಿದ್ದಾರೆ. ಯಾವ ಥರ ಉಪ್ಪಿಟ್ಟು ಮಾಡ್ತಿದ್ದಾರೆ ಅಂತ.
ಸೊ ಸಂಜೆಗೆ ಚಪಾತಿ ಮಾಡಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಯಜಮಾನ್ರು ನನಗೆ ಬಾಳೆಹಣ್ಣು ಇದೆಯಲ್ಲ ವೇಸ್ಟ್ ಆಗುತ್ತೆ, ಅದರಲ್ಲೇ ಸ ಇದು ಮಾಡಿಕೊಡು ರಸಾಯನ ಆ ಥರ ಅಂತ ಅಂದರು. ಚಪಾತಿಗೆ ಅದೂ ಸೂಟ್ ಆಗುತ್ತೆ, ಅವ್ರು ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಬಾಳೆಹಣ್ಣೆಲ್ಲ ವೇಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಚೆನ್ನಾಗಿದ್ದಾಗೇ ಕಟ್ ಮಾಡಿ ಸಕ್ಕರೆ ಹಾಕಿದೆ. ಜೇನುತುಪ್ಪ ಇದ್ದರೆ ಹಾಕ್ಬೋದು, ಜೇನುತುಪ್ಪ ಇರಲಿಲ್ಲ, ಹಾಗಾಗಿ ಹಾಕಲಿಲ್ಲ. ನಮ್ಮಮ್ಮನೂ ಅಷ್ಟೇ ರಾತ್ರಿ ಬಂದು ನುಗ್ಗೆಕಾಯಿ ಫ್ರೈ ಮಾಡಿಕೊಡ್ತೀನಿ, ಅದಾದರೂ ಹೊಟ್ಟೆ ತುಂಬ ತಿನ್ನು ಅಂತ ಮಾಡಿಕೊಟ್ರು. ಬಟ್ ಅದು ನನಗೆ ಹಿಡಿಸ್ಲಿಲ್ಲ. ತುಂಬಾ ಇಷ್ಟ ನನಗೆ ಇದು ನುಗ್ಗೆಕಾಯಿ ಫ್ರೈ, ಆದರೂ ತಿನ್ನೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ತಿನ್ನೋಣ ಅಂದ್ಬಿಟ್ಟು ಸುಮ್ಮನೆ ಅದೇ ಎಲ್ಲ ಬೇರೆ. ಅಂದರೆ ಈ ಥರ ನುಗ್ಗೆಕಾಯಿ ಫ್ರೈ ಮಾಡಿದ್ರೆ ನಮ್ಮ ಮನೇಲಿ ತುಂಬ ಇಷ್ಟಪಟ್ಟು ತಿಂತಾರೆ, ಬೇಗನೂ ಖಾಲಿ ಆಗುತ್ತೆ, ತುಂಬ ಈಸಿಯಾಗೂ ಮಾಡ್ಬೋದು ಇದು. ಡ್ರೈ ಫ್ರೈ ಇದ್ದರೆ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬೇಳೆ ಸಾರಿಗೆ ಸೈಡಲ್ಲಿ ಹಾಕ್ಕೊಂಡು ತಿನ್ನೋಕೆ ತುಂಬ ಚೆನ್ನಾಗಿರುತ್ತೆ. ಸೊ ಊರಿಗೆ ಹೋಗಿದ್ರು, ಹಾಗೆ ನುಗ್ಗೆಕಾಯಿ ತೊಗೊಬಂದಿದ್ರು ಅಮ್ಮ, ಅಜ್ಜಿ ಮನೆಯಲ್ಲಿ ಬೆಳೆದಿದ್ದಿದ್ದು. ಹಾಗಾಗಿ ಮಾಡಿಕೊಟ್ಟಿದ್ರು, ರುಚಿ ಇರುತ್ತೆ, ಚೆನ್ನಾಗಿರುತ್ತೆ ತಿನ್ನು ಅಂತ. ನನಗೆ ಯಾಕೋ ಹಿಡಿಸ್ಲಿಲ್ಲ. ಇಲ್ಲಿಗೆ ಇಲ್ಲಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡೋವಂಥದ್ದು ಅಷ್ಟೇ ನೋಡಿ. ಅದಕ್ಕೆ ಏನು ಏನಂದರೆ ಈರುಳ್ಳಿ, ಅಚ್ಕಾರದ ಪುಡಿ, ಗರಂ ಮಸಾಲ, ಅರಿಶಿನ ಪುಡಿ, ಉಪ್ಪು, ಲಾಸ್ಟಿಗೆ ಟೊಮೆಟೊ ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಬಿಟ್ಟು ಬೇಯಿಸಿದ್ರೆ ಹಾಗೆ ಹೋಯಿತು. ಫುಲ್ಲು ಡ್ರೈ ಫ್ರೈ ಆದರೆ ಅಂತೂ ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ನಮಗಂತೂ ಈ ಥರ ಮಾಡ್ಕೊಂಡು ತಿನ್ನೋದು ತುಂಬಾ ಇಷ್ಟ, ನಮ್ಮಮ್ಮ ಮಾಡಿಕೊಡೋದು. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಇಲ್ಲಿನ ವ್ಲಾಗ್ ಮುಗಿಸ್ತಾ ಇದ್ದೀನಿ. Thank you, bye, see you.